ರೈಟಿಂಗ್ ತಗೊಂಡ್ ಎಲ್ಲ ಹುಡುಗರು ಕೋರ್ಟಿಗೆ ಹೋಗ್ಬೇಕು. ನೀವು ಹೇಳಿದ್ ಇವ್ರು ಹೇಳೋ ಪ್ರಕಾರ ರೈಟಿಂಗ್ ತಗೊಂಡ್ ಎಲ್ಲ ಕೋರ್ಟಿಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಅಲ್ಲ, ಅದನ್ನು ಮಾಡ್ಬೇಕು. ವಿದ್ಯಾರ್ಥಿ ಹುಡುಗರು ಮತ್ತೆ ಏನ್ ಸಮಸ್ಯೆ ಎಲ್ಲ ಮಾಡೇ ಮಾಡ್ತಾರೆ.
ಅವರೆಲ್ಲ ನಂಬಿಕೆ ಕಳ್ಕೊಂಡು ನಿಮ್ಮ ಹತ್ರ ಬಂದ್ವಿ ಮೇಡಮ್, ನೀವು ಹಂಗೆ ಮಾಡಿದ್ರೆ ಮತ್ತೆ ನಮ್ಗೆ
ಅವರು ಈಗ ಸ್ಪಾಟ್ ವಿಸಿಟ್ ಮಾಡ್ತೇನೆ ಅಂದಲ್ಲ, ಸ್ಪಾಟ್ ವಿಸಿಟ್ ಮಾಡಿ ಅವ್ನು ಏನು ಡಿಫಿಕಲ್ಟ್ ಐತೆ ಅದನ್ನ
ಅದೇ ಮೇಡಮ್.
ಏನೈತಲ್ಲ ಹಾಸ್ಟೆಲ್.
ಮೇಡಮ್, ಆದಷ್ಟು ಬೇಗ ವಿಸಿಟ್ ಮಾಡ್ರಿ. ಇದು ಮಾಡಬೇಡ್ರಿ, ಆದಷ್ಟು ಬೇಗ ಮಾಡ್ರಿ.
ಇದು ಎಲ್ಲಿ ಲೀಕ್ಔಟ್ ಆಗ್ಬಾರ್ದು.
ಅದೇ ರೀ ಸರ್, ನಾನು ಅದೇ ರೀ ಮತ್ತೆ ಬೇಗ.
ಒಂದು ನಿಮಿಷ ಕೇಳ್ರಪ್ಪ ಇಲ್ಲಿ. ದಯವಿಟ್ಟು ನಮ್ಮ ವಿದ್ಯಾರ್ಥಿಗಳು ಬೀದಿ ಬರಲಿಲ್ಲ ನಂಗೆ. ಅವ್ರಿಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಎಲ್ರಿಗೂ ಅನುಕೂಲ ಮಾಡಿಕೊಟ್ಟು, ಆ, ಇನ್ನೊಂದ್ಸಲ ಈಗ ಯಾಕಂದ್ರೆ ಮೇಡಮ್, ಈಗ ಮೇಡಮ್ ಅವರಿಗೆ ಮಾತಾಡಿದ್ರೆ, ಜೆ ಡಿ ಮೇಡಮ್ ಮಾತಾಡಿದ್ರೆ, ನಿಮಗೂ ಕೂಡ ಮಾತಾಡ್ತಾ ಇದ್ದಾರೆ ಮೇಡಮ್. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳನ್ನ ಬೀದಿಗಿಳಿಸೋಂತಕ್ಕೆ ಒಂದು ಅವಕಾಶ ನೀವು ಕೊಡಬಾಡ್ರಿ. ದಯವಿಟ್ಟು ನಿಮ್ಮ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟ ಮೇಡಮ್. ನೀವು ನೀವು ಯಾವಾಗ ಸಸ್ಪೆನ್ಸ್ ಆಗಿ ಏನು ವಿಸಿಟ್ ಮಾಡ್ತೀರಿ ಮಾಡ್ರಿ ಮೇಡಮ್. ಅಲ್ಲಿ ಏನು ಕ್ರಮ
ಆಕ್ಷನ್.
ಎಸ್ ಸಿ ನೋಡ, ಒಂದ್ ನಿಮಿಷ madam. S C S T ಮಕ್ಕಳು ಓದ್ತಕ್ಕಂಥ ಹಾಸ್ಟೆಲಿಗೆ ಬರೀ ಎಸ್ ಸಿ ಎಸ್ ಟಿ ಅಂತ ದೌರ್ಜನ್ಯ ಮಾಡಿದ್ರೆ ಅಷ್ಟೇ ಅಟ್ರಾಸಿಟಿ ಅಲ್ಲ ಮೇಡಮ್. ಅವ್ರನ್ನ ಆರ್ಥಿಕವಾಗಿ ಮತ್ತು ಎಜುಕೇಷನ್ ವಾಗಿ ಹಾಸ್ಟೆಲ್ ವಂಚಿತರಾಗಿ ಮಾಡೋದ್ರಿಂದ ಅದು ಕೂಡ ಒಂದು ಅಟ್ರಾಸಿಟಿನೇ ಮೇಡಮ್. ಅದು ಕೂಡ ಅಟ್ರಾಸಿಟಿನೇ. ನಾಳೆ ಇದೇ ವಿದ್ಯಾರ್ಥಿ ಎಲ್ಲ ಹಾಸ್ಟೆಲ್ ವಂಚಿತ, ಶಾಲೆ ವಂಚಿತ ಮತ್ತು ಅವ್ರಿಗಿಂತ ಕಳಪೆ ಫುಡ್ ಕೊಟ್ಟರೆ ಮತ್ತು ನಿಮ್ಮ ಮೂಲಕ ಬಂದು ನಿಮ್ಮ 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 ಮುಂದೆ ಅವ್ರಿಗೆ ಏನು ಮಾಡ್ಬೇಕು ಎಲ್ಲರೂ ಮಾಡ್ತೀವಿ ಮೇಡಮ್.
ಅಂಥದಕ್ಕೆ ಅವಕಾಶ.
ಅವಕಾಶ ಕೊಡಬೇಡ್ರಿ ಅಂತ ಅವ್ರಿಗೆ ಹೇಳ್ರಿ ಮೇಡಮ್, ಪ್ಲೀಸ್ ಅವ್ರಿಗೆ ಹೇಳ್ರಿ, ಅವ್ರಿಗೆ ಹೇಳ್ರಿ. ಅಟ್ರಾಸಿಟಿ ಕೊಟ್ಟು ಬರೀ ಬೈದ್ರಲ್ಲ ಅಂದ್ರಲ್ಲ, ನಮ್ಮನ್ನ ಎಲ್ಲ ವಂಚಿತ ಮಾಡಿ ಅದು ಕೂಡ ಅಟ್ರಾಸಿಟಿ. ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಮಾಡ್ತೀವಿ. ಮುಂದೆ ಬಂದ್ರೆ ನಿಮ್ಗೆ ಕೇಳಿ ಮಾಡ್ತೀವಿ. ನೀವು ಹೇಳ್ರಲ್ಲ ಮೇಡಮ್, ಹೌದಿಲ್ಲಪ್ಪ? ನಿಮ್ಗೆ ಕೇಳಿ ಮಾಡ್ತೀವಿ ಮೇಡಮ್. ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀವಿ. ಅದು ಅದು ಏನು ಸಾಲ್ವ್ ಮಾಡಕ್ಕೆ ಹೇಳ್ರಿ ಮಕ್ಕಳು. ಇನ್ನೊಂದ್ಸರಿ ಹಿಂಗೆ ಬಂದ್ ಮಾಡೋದು ಬೇಡ. ನಮ್ಮ ಇಲಾಖೆ ಇಲಾಖೆ ಮಾನ ಮರ್ಯಾದೆ ಅವ್ರಿಗಂತ್ರ ಯಾರಿಗಿಲ್ಲ, ನಮಗೂ ಹಂಗೆ ಆಗೋದು ಬೇಡ. Right madam.
ನಾವು ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡ್ಬೇಕು ಅದನ್ನ ಸರಿಪಡಿಸಿ ಬಂದಿರ್ತೀವಿ. ಅದಕ್ಕೆ ಮೇಡಮ್, ನಾವಿಲ್ಲಿ ಮಾಡ್ತಾ ಇರೋದು ಸಾಂಕೇತಿಕವಾಗಿ. ನೀವಂತೂ ನೀವು ಹೋದ್ಸಲ ನಮಗೇನು ಪ್ರಾಬ್ಲಮ್ ಆಗಿಲ್ಲ ಮೇಡಮ್. ಹೋದ್ಸಲ ಎಲ್ಲ ಸರಿಪಡಿಸಿದ್ರೆ ನನ್ನ ಪ್ರಕಾರ ಇದು ಮತ್ತು ಓಕೆ ಅಲ್ಲ. ಈ ವಿದ್ಯಾರ್ಥಿಗಳದ್ದು ನಿರಂತರ ಆಗ್ತೈತೆ ಮೇಡಮ್. ಇದು ನಿಲ್ಬೇಕು. ಅವ್ರೇನು ವಿದ್ಯಾರ್ಥಿಗಳ ಬೇಡಿಕೆ ಇರ್ತಾರೋ ಅವೆಲ್ಲ ಆಗ್ಬೇಕು ಮೇಡಮ್. ಹೌದಾ? ಸರ್ಕಾರದ ಮೇಲೆ ನಾವು ಕಾರಣ ವಿನಾಕಾರಣ ಸರ್ಕಾರ ಸರ್ಕಾರ ಅನ್ಕೊಂತ ಹೋದಾಗ ಅಯ್ಯ, ನಾವು ಸ-
ಸರ್ಕಾರ ಮಟ್ಟಕ್ಕೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ನೀವು ಕೇಳಿದ್ರಲ್ಲ, ಹಾಸ್ಟೆಲ್ಸ್ ಬೇಕು. ನಾನೇ ಮಾತಾಡಿದ್ದು, ಒಂದು ಹತ್ತು ಸಾವಿರ ಇರುವಂಥದ್ದು ಒಂದು ಎರಡು ಹಾಸ್ಟೆಲ್ ಮಾಡಿಬಿಡಿ ಸರ್, ನಮಗೆಲ್ಲ ಬಿ ಸಿ ಎಮ್.
ಅಲ್ಲ ಮೇಡಮ್, ನಾವು ಇದನ್ನೆಲ್ಲ ಕ್ವಶನ್ ಕೇಳಿದ್ರೆ ನಿಮಗೆ ಕೊಡದೆ ಐವತ್ಮೂರು ರೂಪಾಯಿ, ಐವತ್ತೆರಡು ರೂಪಾಯಿ ಅಂತ.
ಮಕ್ಕಳಿಗೆ ಮಾತಾಡಕ್ಕೆ ಕೊಡಂಗಿಲ್ಲ ಮೇಡಮ್ ಇವರು.
ಐವತ್ಮೂರು ಐವತ್ತೆರಡು ರೂಪಾಯಿದಾಗ ಸರ್ಕಾರ ಲೆಕ್ಕ ಹಾಕಿ ಕೊಟ್ಟಿತ್ತಲ್ಲ, ಅದನ್ನ ನಾನು ಮಾತಾಡ್ತೇನೆ. ಯಾವುದೇ ಕಾರಣಕ್ಕೆ
ಅದು ನೀವು ಹೇಳ್ಬೇಕು ಅಲ್ಲ, ಇವ್ರು ಹೇಳ ಯಾರು ಹೇಳ್ತಾರ ಅವ್ರಿಗೆ ಹೇಳಕ್ ಹೇಳ್ರಿ. ಸರ್ಕಾರ ಮಟ್ಟದಾಗ ಲೆಟರ್ ಬರ್ರಿ ನೀವು. ನೀವು ನೀವು ಕೊಡ ಅಮೌಂಟ್ ಸಾಕಂಗಿಲ್ಲ, ಲೆಟರ್ ಬರಕ ಅವ್ರಿಗೆ ಹೇಳ್ರಿ. ಹೇಳಿದಾರೆ, ಇವ್ರಿಗೆ ಹೇಳೋದಲ್ಲ ಮೇಡಮ್, ಅವ್ರಿಗೆ ಹೇಳ್ರಿ ನೀವು.
ಬಾಡಿಗೆ ಕೊಟ್ಟಿಲ್ಲ.
ಸರ್ಕಾರದಿಂದ ಬರೀ ಐವತ್ತೆರಡು ರೂಪಾಯಿ ಕೊಡ್ತಾರೆ ವಿದ್ಯಾರ್ಥಿಗಳು. ಕಳಪೆ ಮಟ್ಟದ ಆಹಾರ ಕೊಟ್ಟರೆ ಹೆಂಗೆ?
ಇಲ್ಲ ಮೇಡಮ್, ಮೇಡಮ್ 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 ಸರ್ಕಾರದಿಂದ ರಿಲೀಸ್ ಆಗಿದೆ. ಕೆಲವೊಂದು ವಿದ್ಯಾರ್ಥಿಗಳದ್ದು ಇ ಬಿಲ್ ಬಿಲ್ ಕೂಡ ರಿಲೀಸ್ ಆಗಿಲ್ಲ ಮೇಡಮ್. ಸರ್ಕಾರದ ತಪ್ಪಾಯ್ತು ಮೇಡಮ್, ಈಗ ಅಧಿಕಾರಿಗಳದಂತ
ನಾವು ಸರ್ಕಾರದ ಮಟ್ಟಕ್ಕೆ ಮಾತಾಡೋದು.
ಹಾ, ಅಲ್ಲಿ ಸರ್ ಹೇಳ್ತಾರ ನೋಡ್ರಿ, ಫ್ಯಾಕ್ಟ್ ನೋಡ್ರಿ.
ಫ್ಯಾಕ್ಟ್ ಅದು.
ಕಡಿಮೆ ಟೆಂಡರ್ ಹಾಕಿಲ್ಲ, ಒಂದು ಕಡಿಮೆ ಯಾರು ಕೇಳ್ತಾರೆ ಅವ್ರಿಗೆ ಗುಣಮಟ್ಟದ ಕೊಡ್ಬೇಕು.
ಅವ್ರಿಗೆ ಕೊಡ್ತಾರ.
ತಾವು ವಿಚಾರ ಮಾಡಿ ಟೆಂಡರ್ ಹಾಕ್ಬೇಕು.
ಹಾ.
ಅಲ್ಲ.
ಅಲ್ರಿ, ಅವ್ರು ಟೆಂಡರ್ ಹಾಕಿದಾರ ಬೆಂಡ್ ಮಾಡೋದು ಅಧಿಕಾರಿಗಳು ಕಟ್ಟಿರ್ತಾರ. ಆಗಂಗಿಲ್ಲ ಅಂದ್ರೆ ಏನು ಏನು ಏನ್ ಗೊತ್ತಾಗುತ್ತ? ಒಂದ್ ಕೆಲಸ ರೈಟ್ ಆಗೋಲ್ಲ, ಅದು ಅದ್ರ ಅರ್ಥ ಏನು? ಕಾಣದ ಕೈಗಳು ಕೆಲಸ ಮಾಡ್ತಾವ ಅಂತ ಇರಂಗಿಲ್ಲ ಅವ್ರಿಗೆ. ನಾವೊಂದ್ ಹೇಳ್ತೀವಿ, ಅವ್ರೊಂದ್ ಮ್ಯಾಟರ್ ಡೈವರ್ಟ್ ಮಾಡ್ತಾರ. ಈಗ ನೋಡ್ರಿ, ಊಟಕ್ಕೆ ಇಲ್ಲಿ ಬಂದ್ರೆ ನಿಮ್ ಸಮಸ್ಯೆ ಏನಂತ ಕೇಳಿದ್ರೆ, ಪುಟ್ಟಿಟ್ರೆ ಮುಂದೆ ಸಮಸ್ಯೆ ಏನಂತ ಏನ ಇಟ್ಕೊಂಡು ಅಳಕತ್ರಿ ಯಾಕಂತ ಕೇಳಿದಂಗೆ ಆಯ್ತು.
ಸತ್ತನ ಇಟ್ಕೊಂಡು ಯಾಕೆ ಹೇಳ್ತಾರೆ? ನಮ್ಮ ಸತ್ತನ ಅಂತ ಹೇಳಕೈತಿವಲ್ಲ, ಇಲ್ಲಾಂದ್ರೆ ಹೆಂಗ್ ಹೇಳಕ್ ಸಾಧ್ಯ ಮೇಡಮ್? ಆ ಲೆವೆಲ್ಗೆ ಐತಿ ಪರಿಸ್ಥಿತಿ ಮೇಡಮ್. ದಯವಿಟ್ಟು ನಿಮ್ ಕೈ ಮುಗಿತೀವಿ, ಹುಡುಗರು ನ್ಯಾಯ ಕೊಡ್ರಿ. ಇನ್ನೂ ಒಂದ್ಸರಿ ಈ ಪರಿಸ್ಥಿತಿ ಈ ಸಮಾಜ ಕಲ್ಯಾಣದ ಮಾನ ಮರ್ಯಾದೆ ಹಿಂಗೆ ಹರಾಜ್ ಆಗ್ಬಿಡುತ್ತೆ. ನಮ್ದು ಐತಿ, ಇಲ್ಲಿ ಊಟ ಮಾಡಿ ತಿಂದು ಹೋಗಿ ನಮಗೂ ಅದ್ರ ಋಣ ಐತಿ. ಬಟ್ ಇವ್ರು ಯಾವತ್ತು ಮಂಡು ತನಕ ಮಂಡು ವಾದಕ್ಕೆ ಬಿದ್ದು ವಿದ್ಯಾರ್ಥಿಗಳ ಜೊತೆ ವಾದ ಮಾಡ್ತಾರೆ, ಅವತ್ತು ಈ ಪರಿಸ್ಥಿತಿ ಉದ್ಭವ ಆಗ್ತದೆ.
ಜೆ ಡಿ ಮಾತಾಡಿ.
ಮಾತಾಡ್ರೆ ಅವ್ರಿಗೆ ನೀವು ಲೀಗಲ್ ಇನ್ಸ್ಟ್ರಕ್ಷನ್ ಕೊಡ್ಬೇಕು, ಕೊಡ್ರಿ ಮೇಡಮ್. ದಯವಿಟ್ಟು ನಮ್ಮ ರಿಕ್ವೆಸ್ಟ್. ಯಾಕಂದ್ರೆ ಒಂದು ಸಾರಿ ಇನ್ಸ್ಪೆಕ್ಷನ್ ಮಾಡಿಲ್ಲ, ಬಂದಿಲ್ಲ, ಹೋಗಿಲ್ಲ ಅಂದ್ರೆ
ನೀವು ಒಂದ್ ಕೆಲಸ ಮಾಡ್ರಿ, ಏನಾದ್ರು ಸ್ವಲ್ಪ ಇಂಥವು ಏನು ವಿಷಯ ಇದ್ರೆ ಮೊದಲು ನನ್ ಗಮನಕ್ಕೆ ತರ್ರಿ. ಎಲ್ಲಾ ಮಕ್ಕಳು ಹಸ್ಕೊಂಡ್
ಫೋನ್ ನಂಬರ್
ಸರ್ಕಾರ ನಿಮ್ ಇನ್ ಮ್ಯಾಗ ಮೇಡಮ್ ಅವ್ರಿಗೆ ಕೇಳಂಗಿಲ್ಲ, ನಿಮ್ ಕಡೆ ಬಂದು ಕೂಡ್ತಾರ ಅವ್ರು.
ಕೂಡ ಅದು.
ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮಗೆ ನಿಮ್ ಕಡೆಯಿಂದ ಬಂದು ಏನ್ ಮಾಡೋದು ನೀವೇ ನೀವೇ ಸಾಲ್ವ್ ಮಾಡೋದು. ಹೆಂಗ ಪಾಸ್ ಮಾಡ್ತಾರ?
ಹಾ ಸರ್.
ಅವ್ರಿಗೆ ಏನ್ ಕೇಳ್ಬೇಡ್ರಿ. ಅವ್ರು ಅವ್ರ ಏನ್ ಕೇಳಿದ್ರೆ ಅವ್ರಿಗೆ ಮೇಡಮ್ ಹೇಳಕತ್ತಾರ ಬೇಡ ಅವ್ರಿಗೆ ಅಂತ ಇವ್ರಿಗೆ ಮೇಡಮ್ ಕೇಳ್ಬಿಡ್ರಿ.
ಆಯ್ತಪ್ಪ, ಆಯ್ತು. ಡಿಪಾರ್ಟ್ಮೆಂಟ್ ಅವ್ರು
ಮೇಡಮ್ ಕೇಳ್ರೆ ನಮ್ಗೆ ನ್ಯಾಯ ಕೊಡ್ತಾರ ಅವ್ರು.
ಮೇಡಮ್, ಯಾಕಂದ್ರೆ ನಮಗೆ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ ಮೇಡಮ್.
ಏ, ನಾಳೆ ನೀ ಅಧಿಕಾರಿಯಾಗಿ ಇಲ್ಲಿ ಬರ್ತೀಯಪ್ಪ.
ಅದೇ ಮೇಡಮ್, ಆಗ್ತಿಲ್ಲ ಅಧಿಕಾರಿ ಕರೆಕ್ಟ್.
ಮೇಡಮ್, ಇಂತ ಮೇಡಮ್ ಇಂಥ ಇಂಥ ಊಟ ತಿಂದ್ರೆ ಇಲ್ಲಿ ಬರೋದು ಬಿಡ್ಲ, ಹಾಸ್ಪಿಟ್ಲ್ ಹೋಗಿರ್ತೀರಿ.
ಬೇಡಪ್ಪ, ಹಾಸ್ಪಿಟಲ್.
ಆಲ್ರೆಡಿ ಹೋಗಿನ್ರಿ ಮೇಡಮ್. ನೋಡ್ರಿ, ನಾನು ಒಬ್ಬ ಕಬಡ್ಡಿ ಪ್ಲೇಯರ್ ಆಗಿ ಮಾತಾಡತ್ತೀನಿ.
ಆದ್ರೆ ನೀವೆಲ್ಲ ಡಾಕ್ಟರ್ಸ್
ನಮ್ಮ ಮೈ ನೋಡ್ರಿ ಮೇಡಮ್, ಊಟಕ್ಕೆ ನೋಡ್ರಿ, ಕಣ್ಣು ನೋಡ್ರಿ, ಎಲ್ಲ ಒಳಗೆ ಹೋಗ್ಯಾವ್ರಿ ಮೇಡಮ್. ಎಲ್ಲ ಕರೆಕ್ಟ್ ಊಟ ಮಾಡ್ಲಾರ್ರಿ. ಒಬ್ಬ ನಾಲ್ಕು ದಿನ ಐತ್ರಿ ಆರಾಮಿಲ್ರಿ. ನಗೋದ್ ಮಾತಲ್ರಿ, ನಾಲ್ಕು ದಿನ ರೀ ಆರಾಮಿಲ್ರಿ. ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ಸಾಕಾಗೈತ್ರಿ ನಮ್ಗೆ.
ಮೇಡಮ್, ಆಕ್ಷನ್ ತಗೊಳ್ಳಿ ಮೇಡಮ್ ಅಧಿಕಾರಿಗಳು. ಇದೊಂದು ರಿಕ್ವೆಸ್ಟ್ ಹೇಳ್ತೀನಿ ನೋಡ್ರಿ ಮೇಡಮ್. ಆಕ್ಷನ್ ತಗೊಳ್ಳಿ, ಇದನ್ನೇ ಕಂಟಿನ್ಯೂ ಮಾಡ್ತಾರೆ ಮೇಡಮ್.
ಪೇರೆಂಟ್ಸ್ ಎಲ್ಲ ವಿದ್ಯಾರ್ಥಿ.